ಸೂರ್ಯವಂಶ ಸಿನಿಮಾದ ಖ್ಯಾತ ಬಾಲನಟ ಆಗಿದ್ದಂಥ ಚಂದನ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೂರ್ಯವಂಶ ಸಿನಿಮಾದಲ್ಲಿ ಅತಿ ದೊಡ್ಡ ಕಲಾವಿದರಾಗಿ ಹಾಗೆ ಅತಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದಂಥ ಬಾಲನಟ ಅಂದರೆ ಅದು ಚಂದನ್ ಅಂತಲೇ ಹೇಳ್ಬೋದು. ಇದು ಚಂದನ್ ಅವರು ಈಗ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಯಾಕೆ ಅಂತಂದರೆ ಇತ್ತೀಚೆಗೆ ಒಂದು ಯೂಟ್ಯೂಬ್ನಲ್ಲಿ ಅವರು ಕಾಣಿಸಿಕೊಂಡಿದ್ದರು. ಅವರೀಗ ಫಾರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನು ಮಾಡ್ತಿದ್ದಾರಂತೆ. ಸದ್ಯ ಈಗ ಫಾರಿನಲ್ಲಿ ನಾನು ಸೆಟಲ್ ಆಗಿದ್ದೇನೆ, ಸಂಪೂರ್ಣವಾಗಿ ಈಗ ಅಲ್ಲೇ ಉಳ್ಕೊಂಬಿಟ್ಟಿದ್ದೇನೆ. ಹೀಗಾಗಿ ನಾನು ಚಿತ್ರರಂಗದಲ್ಲಿ ಬರಲು ಸಾಧ್ಯವಾಗಲಿಲ್ಲ. ಅಷ್ಟೇ ಅಲ್ಲದೆ ನನಗೆ ಸೂರ್ಯವಂಶ ಆದ ನಂತರ ಯಾವ ಅಂಥ ಸಿನಿಮಾಗಳು ಏನೋ ಅವಕಾಶಗಳು ಕೂಡ ಸಿಕ್ಕಲಿಲ್ಲ. ಹೀಗಾಗಿ ನಾನು ಸಂಪೂರ್ಣವಾಗಿ ಓದಿನ ಕಡೆ ಗಮನ ಕೊಟ್ಟೆ. ಇವತ್ತು ದೊಡ್ಡ ಟೆಕ್ಕೆಯಾಗಿ ಅಮೇರಿಕಾದಲ್ಲಿ ಸುಮಾರು 5 ಲಕ್ಷ ರೂಪಾಯಿ ತಿಂಗಳ ಸ್ಯಾಲ್ರಿ ಪ್ಯಾಕೇಜ್ ಇರುವಂಥ ಕಂಪನಿಯಲ್ಲಿ ಇಂದು ಕೆಲಸ ಮಾಡ್ತಿದ್ದೇನೆ. ಸಿನಿಮಾ ಇಂಡಸ್ಟ್ರಿ ಆಗಲೇ ದೂರ ಆದೆ. ಇವತ್ತಿಗೂ ಕೂಡ ಸೂರ್ಯವಂಶ ಸಿನಿಮಾ ನನ್ನ ಗುರುತಿಸ್ತಿರಲ್ಲ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಆಭಾರಿಯಾಗಿದ್ದೇನೆ ಅಂತ ಹೇಳಿದ್ದಾರೆ. ಹೀಗಾಗಿ ಚಿತ್ರರಂಗದಿಂದ 20-22 ವರ್ಷಗಳಿಂದಲೂ ಕೂಡ ಇನ್ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು. ಆಗ ನೀವೇನಂತೀರಾ? ಕಮೆಂಟ್.